ಮಾಮ ಮಾಮ ಚಂದ ಮಾಮ.
ಕ್ಲೈಮ್ಯಾಕ್ಸ್ ಎಪಿಸೋಡಲ್ಲಿ ಕುದುರೆ ಎಮ್ಮನ್ನು ಎತ್ಕೊಂಡು ಹೋಗ್ಬಿಡ್ತು ನಂದಿ ಹಿಲ್ಸ್ ಮೇಲೆ. ರಿಯಲ್ ಆಗಿ ಅವ್ರಿಗೊಂದು ಕಾಲ ಕಷ್ಟದ ಕಾಲ ಬಂದ್ಬಿಡ್ತು ಅವ್ರಿಗೆ, ತುಂಬ ಕಷ್ಟದ ಕಾಲ, ಕೋಟಿಗಟ್ಟಲೆ ಸಾಲ ಆಗೋಯ್ತು, ಏನಿಲ್ಲಂಗೆ ಆಗೋಯ್ತು. ಆ ಥರ ಒಂದು ಕಷ್ಟ ಕಾಲ ಬಂದ್ಬಿಡ್ತು ಅವ್ರಿಗೆ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ.
ಭಾಳ ಚೆನ್ನಾಗಿರೋದು ಸರ್ ಕೆಲಸಗಳು ಅವಾಗ. ಅವಾಗೆಲ್ಲ ಬರೀ ಫಿಸಿಕಲ್ ವರ್ಕ್ ಜಾಸ್ತಿ. ಒಂದು ಏನಿಲ್ಲ, ಕ್ಯಾಮ್ರಾ ಹಿಂಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗಬೇಕು ಅಂದರೆ ಅದು ಯಾವುದೋ ಒಂದು ಈಗ ಇಕ್ಕೊಂಡ್ರೆ ಅವ್ರು ಹಿಂಗೆ ಹಿಂಗೆ ತಿರ್ಗ್ಸೋದು, ಹಿಂಗೆ ಹಿಂಗೆ ಅದಂತಾರೆ ಹಿಂಗೆ ತಿರ್ಗ್ಸೋದನ್ನು ಫುಲ್ ಹಿಂಗೆ ರೊಟೇಷನ್ ಹಿಂಗೆ ಆ ಕೈಯಲ್ಲಿ ಹಿಂಗೆ, ಅದು ಕ್ಯಾಮ್ರಾ ಹಿಂಗೆ ರೊಟೇಷನ್ ಅಷ್ಟು ಕಷ್ಟಪಟ್ಟು ತೆಗಿಯೋರು. ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ಶಾರ್ಟ್ಸ್ನ ಹಿಂಗೆ ರೊಟೇಷನ್, ಕ್ಯಾಮ್ರಾ ರೊಟೇಷನ್. ಇವಾಗ ಯಾವ ಒಂದು ಹೀರೋ ಏನೋ ಒಂದು ತಲೆಗೆ ಏಟು ಬಿಟ್ಟು ಹಂಗೆ ರೊಟೇಷನ್ ಆಗುತ್ತೆ, ಆ ಥರ ಶಾರ್ಟ್ಗಳು, ಹಾಂ ಆ ಥರ ಆ ಥರ ರೊಟೇಷನ್ ಶಾರ್ಟ್ಗಳು ಕೈಯಲ್ಲಿ ಹಿಂಗೆ ತಿರ್ಗಿಸೋರು ಕ್ಯಾಮ್ರಾ ನಿಕ್ಕಿ, ಈ ಥರ ಶೂಟ್ ಮಾಡ್ತಾ ಇದ್ದಿದ್ದು ಅವಾಗ.
ಮೈಂಡ್ ಅಪ್ಸೆಟ್ ಆಗ್ಬಿಡುತ್ತೆ ಅವನಿಗೆ ಆ ಶಾಟು.
ಆಮೇಲೆ ಮಾಸ್ಕ್ ವರ್ಕ್ ಮಾಡೋರು, double acting, triple acting, mask work ಎಷ್ಟು ಕಷ್ಟಪಟ್ಟು ಮಾಡೋರು ಗೊತ್ತಾ ಸರ್. ಅದೆಲ್ಲ ಕ್ಯಾಮ್ರಾ ಇಟ್ಬಿಟ್ಟು ಫಿಕ್ಸ್ ಮಾಡಿ, ಲೈನಿಂಗ್ಸ್ ಹಾಕ್ಬಿಟ್ಟು, ಒಂದು ಆ್ಯಂಗ್ಲ ಆ್ಯಂಗಲ್ ಫಿಕ್ಸ್ ಮಾಡಿ, ಅವ್ರಿಗೆ ಈ ಕ್ಯಾರೆಕ್ಟ್ರು ಬಂದು ಈ ಕ್ಯಾರೆಕ್ಟ್ರು ಇಷ್ಟರಲ್ಲೇ ಮಾತಾಡಬೇಕು, ಈ ಕ್ಯಾರೆಕ್ಟ್ರ್ ಇಷ್ಟರಲ್ಲೇ ಮಾತಾಡಬೇಕು, ಈ ಎರಡಕ್ಕೂ ಮ್ಯಾಚ್ ಆಗಬೇಕು. ಭಾಳ ಎಷ್ಟು ಶ್ರದ್ಧೆ. ಒಂದು ದಿನ ಬಿಡಿ ಮಾಸ್ಕ್ ವರ್ಕ್ ಬೆಳಗ್ಗೆ ಫಿಕ್ಸ್ ಆಯಿತು ಸಾಯಂಕಾಲದವರೆಗೂ ಆ ಮಾಸ್ಕ್ ವರ್ಕಲ್ಲೇ ಅಷ್ಟು ಕ್ಲೀನಾಗಿ ಮಾಡೋರು ಕೆಲಸಗಳು, ಡಬಲ್ ಆ್ಯಕ್ಟಿಂಗು. ಇವಾಗ ಏನು ಸರ್, ಸುಮ್ಮನೆ ಟೆಕ್ನಾಲಜಿ ಯಾವ ರೇಂಜ್ಗೆ ಇಂಪ್ರೂವ್ ಆಗ್ಬಿಟ್ಟೈತಂದರೆ ಓ ಮೈ ಗಾಡ್, ನಂಬಕ್ಕೆ ಸಾಧ್ಯ ಇಲ್ಲ.
ಆದರೆ ಯಾಕೋ ಪಿಕ್ಚರ್ಗಳು ಜಾಸ್ತಿ ಬರ್ತದೆ.
ಓಡಲ್ಲ, ಕಾರಣ ಫಿಸಿಕಲ್ ಸ್ಟ್ರೈನ್ ಇಲ್ಲ ಸರ್, ಫಿಸಿಕಲ್ ಸ್ಟ್ರೈನ್ ಇಲ್ಲ. ಇನ್ನೊಂದು ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್, ಭಗವಂತನ ಅನುಗ್ರಹ ಇಲ್ಲ ಸರ್, ದೇವರ ಆಶೀರ್ವಾದಗಳಿಲ್ಲ.
ಹ್ಞೂ
ಅಣ್ಣವರು ಪ್ರತಿಯೊಂದು ಭಗವಂತನ ಆಶೀರ್ವಾದ ಪಡ್ಕೊಂಡೇ ಮಾಡ್ತಾ ಇದ್ದಿದ್ರು. ರಾಘವೇಂದ್ರ ಸ್ವಾಮಿ ಕಡೆಯಿಂದ ಬಲಗಡೆ ಹೂವು ಬಿದ್ರೇ ಅವ್ರು ಸಾಯೋ ಸೀನ್ ಮಾಡ್ತಾ ಇದ್ದಿದ್ದು. ಹೌದು, ಇವಾಗ ಯಾವುದೋ ಅಣ್ಣವರು ಯಾವುದೋ ಒಂದು ಲಾಸ್ಟ್ ಸೀನು, ಕ್ಲೈಮ್ಯಾಕ್ಸ್ ಸೀನು ಇದಾಗೋ ಸೀನ್ ಇರ್ತೈತೆ, ಆವಾಗ ರಾಯರ್ ಫೋಟೋಯಿಂದ ಬಲಗಡೆಯಿಂದ ಹೂವು ಬಿದ್ರೇ ಆ ಸೀನ್ ಶೂಟ್, ಏನಾರು ಸೀನ್ ಶೂಟ್ ಮಾಡ್ತಾ ಇರಲಿಲ್ಲ ಅವರು. ಅದು ದೈವಿಕ, ಭಾಳ ದೈವಿಕ. ಆಮೇಲೆ ಭಾಳ ಶ್ರದ್ಧೆ ಕೆಲಸದಲ್ಲಿ, ಭಾಳ ಭಾಳ ಶ್ರದ್ಧೆ ಸರ್. ನೆಗೆಟಿವ್ ಫೋರ್ಸ್ ಅನ್ನೋದು ಇರಲಿಲ್ಲ, ನೆಗೆಟಿವ್ ಥಾಟ್ಸ್ ಅನ್ನೋದು ಇರಲಿಲ್ಲ ಅವ್ರಿಗೆ. ಒಂದು ಇಲ್ಲಿ ಪಾಸಿಟಿವ್ ಇರೋದು, ಬಾಡಿ ಫುಲ್ ಪಾಸಿಟಿವ್ ಇರೋದು ಅವ್ರಿಗೆ. ಒಂದು ಸೈನ್ಸು ಸರ್ ಇದು. ನೀವು ಇಲ್ಲಿ ಪಾಸಿಟಿವ್ ಇಟ್ಕೊಳ್ಳಿ ಮೈಂಡಲ್ಲಿ, ನಿಮ್ಮ ಬಾಡಿ ಫುಲ್ ಪಾಸಿಟಿವ್ ಆಗುತ್ತೆ.
ಹ್ಞೂ
ಇಲ್ಲಿ ನೆಗೆಟಿವ್ ಇಟ್ಕೊಳ್ಳಿ, ನೀವು ನೆಗೆಟಿವ್ ಆಗುತ್ತೀರ.
ಓ,
ಸೈನ್ಸು ಸರ್ ಇದು, ಸರಳ.
ಸ ಭಾಳ ಸರಳ.
ನೀವು think positive, your body will become positive. ನೀವು ನೆಗೆಟಿವ್ ಥಾಟ್ಸ್ ಇಲ್ಲಿ ಇಟ್ಕೊಂಬಿಟ್ಟು ಅವನ ಮನೆ ಹಾಳಾಗೋಗ್ಲಿ ಅಂದರೆ ಫಸ್ಟ್ ಇಲ್ಲಿ ಹಾಳಾಗೋಗಿರ್ತೀವಿ ನಾವು. ಅದೇ ನೀವು ಇಲ್ಲಿಂದಾನೇ ಅವ್ನು ಭಾಳ ಬೆಳಕಾಗ್ಲಪ್ಪ, ಚೆನ್ನಾಗಿರ್ಲಪ್ಪ ದೇವ್ರೆ ಅಂತ ನೀವು ಇಲ್ಲಿಂದ ಪಾಸಿಟಿವ್ ಫೀಲ್ ಮಾಡಿ, ನಿಮ್ಮ ಜೀವನ ಬೆಳಕಾಗೋತೈತೆ. ಇನ್ನೊಬ್ರಿಗೆ ಹಳ್ಳ ತೋಡಿದ್ರೆ ಮೊದಲು ಮೊದಲು ನಾವೇ ಹಳ್ಳದಲ್ಲಿ ಬೀಳೋದು. ಬಂದ್ಬಿಡ್ಬೇಕು. ಯಾವಾಗ ಇಲ್ಲಿ ಪಾಸಿಟಿವ್ ಫೀಲಿಂಗ್ಸ್ ಬಂತು ಅಂದ್ಕೊಳ್ಳಿ, ನಿಮ್ಮ ಬಾಡಿ ಫುಲ್ ಪಾಸಿಟಿವ್ ಆಗುತ್ತೆ, ನೀವು ಮಾಡೋ ಕೆಲಸಗಳೆಲ್ಲ ಪಾಸಿಟಿವ್, ನೀವು ಎಲ್ಲಿ ಕಾಲಿಟ್ಟರೆ ಪಾಸಿಟಿವ್ ರಿಸಲ್ಟ್. ಆ ಥರ ಅಣ್ಣವರಲ್ಲಿತ್ತು ಮಹಾನುಭಾವರು. ಅವ್ರು ಎಷ್ಟು ಯಾರನ್ನೂ ಒಂದು ದಿನಕ್ಕೂ ಮನ್ಸು ನೋಯಿಸಿ ಮಾತಾಡ್ದವರಲ್ಲ.
ಮಾತೃದೇವೋ ಭವ,
ಅಣ್ಣವ್ರು ಫೈಟಿಂಗ್ ಹೆಂಗೆ ಮಾಡೋರು? ನಿಮ್ಮ ಜೊತೆ ಫೈಟಿಂಗ್ ಮಾಡೋರಲ್ಲ, ಆ ಫೋ ಫೋಟೋ ಇದೆಯಲ್ಲ,
ಏ ಚೆನ್ನಾಗಿ ಮಾಡೋರು ಸರ್. ಹೌದು, ಭಾಳ ಚೆನ್ನಾಗಿ ಮಾಡೋರು, ಭಾಳ ಒಳ್ಳೆ ಟೈಮಿಂಗ್ಸು.
ಫೈಟಿಂಗ್ ಬರ್ತಾ ಇತ್ತು ಅವ್ರಿಗೆ.
ಅದೇ ಫಸ್ಟ್ ಕ್ಲಾಸಾಗಿ ಮಾಡೋರು. ಯಾರೋ ಫೈಟಿಂಗ್ ಬರಲ್ಲ ಅಂತ ಹೇಳೋರು ಹಾಕೋರು, ಫಸ್ಟ್ ಕ್ಲಾಸಾಗಿ ಮಾಡೋರು. ಅಣ್ಣವ್ರಿಗೆ ಇದ್ದಿದ್ದ ಶಕ್ತಿ ಕೆಪಾಸಿಟಿ ಎಂಥದಂತ ಗೊತ್ತಿಲ್ಲ ಅವ್ರಿಗೆ. ಭಾಳ ಒಳ್ಳೆ ಶಕ್ತಿ ಕೆಪಾಸಿಟಿ ಇತ್ತು.
ಎಷ್ಟು ಎರಡು ಪಿಕ್ಚರ್ ಫೈಟಿಂಗ್ ಮಾಡಿದ್ದೀರಾ ನೀವು?
ಹೌದು, ಆಕಸ್ಮಿಕ.
ಜೀವನ ಚೈತ್ರ, ಆಕಸ್ಮಿಕ,
ಆಮೇಲೆ ನಾನೇ ಹೋಗಿಲ್ಲ ಯಾವುದ್ಯಾವುದೋ ಈಗ ಗೊತ್ತಲ್ಲ ಈ ಫೈಟ್ ಮಾಸ್ಟರ್ಗಳು ಡೈರೆಕ್ಟ್ರುಗಳು ಸ್ವಲ್ಪ ನಾನೇ ಹೋಗಲಿಲ್ಲ. ಸುಮ್ಮನೆ ಹೋಗಿದ್ರೆ ಮಾಡ್ಬೋದಾಯಿತು. ಸುಮ್ಮನೆ ಕೆಲವೊಂದು ವಿಷಯಗಳು ಸಿನಿಮಾ ಅಂತರಂಗದದ್ದು, ಹಂಗಾಗಿ ನಾನು ಎಲ್ಲೂ ಹೋಗಿಲ್ಲ, ಟಚ್ ಮಾಡಿ ಸುಮ್ಮನೆ ಆಗ್ಬಿಟ್ಟೆ. ಮಾಡಿ ಸಾಕು, ಎರಡು ಪಿಕ್ಚರ್ ಮಾಡಿದ್ದೀನಿ. ಆಮೇಲೆ ಸ್ಟುಡಿಯೋಗಳಲ್ಲಿ ಸಿಕ್ಕೋರು, ಚಾಮುಂಡಿ ಸ್ಟುಡಿಯೋ ಅಲ್ಲಿ ಮತ್ತು ಕಂಠೀರವ ಅಲ್ಲಿ ಸಿಕ್ಕೋರು. ಭಾಳ ಕುತ್ಕೊಂಡು ಮಾತಾಡೋರು ಪ್ರೀತಿಯಿಂದ. ಅವ್ರು ಎಲ್ಲೋದ್ರು ಯಾವ ದೇವರು ಇರಲಿ ಹುಡ್ಕೊಂಡು ನಮಸ್ಕಾರ ಮಾಡೋರು ಅಣ್ಣವ್ರು. ಹಂಗೇ ನಡ್ಕೊಂಡವ್ರು ಎಲ್ಲ ಅಣ್ಣವ್ರು ಓದ್ತಾವ್ರೆ ಅಂತ ಹಿಂದೆ ಹೋದರೆ ಇಲ್ಲಿ ಮುನೇಶ್ವರ ಅಂತ ಇದೆ, ಮುನೇಶ್ವರ ಮಾಡೋರು ಅಂತ ಹೋಗಿ ಅಲ್ಲಿ ನಮಸ್ಕಾರ ಮಾಡ್ಕೊಂಬರೋರು. ಎಲ್ಲೊಂದು ದೇವರು ದೇವ್ರಂತ ಕಾಣಿಸ್ಬಿಟ್ರೆ ಹುಡ್ಕೊಂಡೋಗಿ ನಮಸ್ಕಾರ ಮಾಡೋರು ಅಲ್ಲಿ. ಏನೋ ಒಂದಿತ್ತು ಸರ್ ಅವ್ರೊಳಗಡೆ. ಭಾಳಷ್ಟು ಕಲ್ತ್ಕೊಂಡೆ ನಾವಂತೂ, ತುಂಬ ಕಲ್ತ್ಕೊಂಡು. ಮೊದಲು ಸ್ವಲ್ಪ ನನ್ನ ಮೈಂಡ್ಗಳು ಮೈಂಡ್ ಸೆಟ್ ಕಂಡೀಷನ್ಗಳು ಸರಿ ಇರಲಿಲ್ಲ ಮೊದಲೆಲ್ಲ. ಸ್ವಲ್ಪ ಕೋಪ, ರೋಷ, ಜಿಮ್ಮು, ಬಾಡಿ ಏನಾಗುತ್ತಾಗಲಿ ಅನ್ನೋ ಥರನೇ ಮೈಂಡ್ ಲೈಫ್ ಇತ್ತು. ಆಮೇಲೆ ಆಮೇಲೆ ಯಾವಾಗ ಅಣ್ಣವ್ರು ನೋಡಿದ್ರು, ಅಯ್ಯೋ ಇಷ್ಟು ದೊಡ್ಡೋರು ಹಿಂಗವ್ರೆ, ನಾವು ಏನು ಸಾಧನೆ ಮಾಡಿಬಿಟ್ಟಿದ್ದೀವಿ ಅಂತ ಹಿಂಗೆ
ಶಂಕರ್ನಾಗ್ ಸ್ವಲ್ಪ ಕೆಲಸ ಮಾಡಿದ್ರೆ.
ಹಾಂ ಮಾಡಿ ನಿಗೂಢ ರಹಸ್ಯ ಆರ್ಡಿನರಿ ನಮ್ಮ ಕನ್ನಡಕ್ಕೆ ಒಂದಿನಕ್ಕೆ ಮೂರು ಮೂರು ಪಿಕ್ಚರ್ ಮಾಡೋರು ಆ ಕಾಲದಲ್ಲಿ ಅವರು. ಮೂರು ಪಿಕ್ಚರ್ ಒಂದಿನಕ್ಕೆ. ಬೆಳಗ್ಗೆ ಎರಡು ಗಂಟೆವರೆಗೂ ಒಂದು ಕಾಲ್ ಶೀಟು, ಎರಡರಿಂದ ಏಳು ಗಂಟೆವರೆಗೂ ಒಂದು ಕಾಲ್ ಶೀಟು, ಏಳು ಗಂಟೆಯಿಂದ ಹತ್ತು ಹನ್ನೊಂದು ಹನ್ನೆರಡು ಗಂಟೆವರೆಗೂ ಒಂದು ಪಿಕ್ಚರು. ಕಂಟಿನ್ಯೂಸ್ ಮೂರು ಮೂರು ಪಿಕ್ಚರ್ಗಳು ನಡೀತಾನೆ ಇರೋದು. ಆವಾಗ ನಾನು ಕುತ್ಕೊಂಡಿದ್ದೆ, ಕಾಸ್ಟ್ಯೂಮ್ ಹಾಕ್ಕೊಂಡು ಬಂದು ಆಚೆ ಕಡೆ ಕುತ್ಕೊಂಡು ಜನಗಳೆಲ್ಲ ನಾನು ಕವರ್ ಮಾಡಿಬಿಟ್ರು. ನನ್ನನ್ನೇ ನೋಡ್ತಾರೆ ಶಂಕರ್ನಾಗವರು. ನೋಡ್ಬಿಟ್ಟು ಏನೋ ಖುಷಿ ಆಯ್ತು ಅವ್ರಿಗೆ, ಏನೋ ಮುಂದಿನ ಭವಿಷ್ಯ ಇವನಿಗೇನೋ ಇದೆ ಅಂತ. ಆವಾಗಲೇ ಜನಗಳು ಬಂದು ಬಂದು ನನ್ನ ಸುತ್ತಲೂ ನಿಂತ್ಕೊಂಬಿಡೋರು ಹಿಂಗೆ ನಾನು ನೋಡಿಕೊಂಡು, ಏನು ಸಾರ್ ಅಂತ.
ಓ, ಜನ ನಿಮ್ಗೆ ನೋಡೋ ಸ್ಪಾಟಲ್ಲಿ
ಹ್ಞೂ ನನ್ನ ನೋಡೋದಕ್ಕೆ. ಆವಾಗ ಕಾಸ್ಟ್ಯೂಮ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಒಳ್ಳೆ ವಿಲನ್ನು. ಆ ಫೈಟ್ ಮಾಸ್ಟರ್ಗಳು, ಟೆನ್ಷನ್ ಮಾಸ್ಟರ್ ಒಬ್ರು ಇದ್ದರು, ಬಹಳ ದೊಡ್ಡ ಹೆಸರಿದೆ ಅವ್ರಿಗೆ ಆಲ್ ಓವರ್ ಇಂಡಿಯಾ ಲೆವೆಲಲ್ಲಿ. All over India level dupe Kamal Haasan, Rajinikanth, ಓ ಮತ್ತು ಇವರು ಏನು ಯಾವ ರೇಂಜ್ ಡೂಪ್ ಅಂದರೆ ಅವರು ಫ್ಲೈಟ್ಗಳಲ್ಲೇ ಓಡಾಡೋರು ಡೂಪ್ಗಳು ಹಾಕ್ಕೊಂಡು.
ಡೂಪು
ಹೌದು,
ಯಾರವರು?
ನಮ್ಮ ಕನ್ನಡದಲ್ಲಿ ಅವ್ರು ಎಕ್ಸ್ಪೈರ್ ಆಗ್ಬಿಟ್ರು ಅವರು.
ಹ್ಞೂ,
ನಮ್ಮ ಸಿಪಾಯಿ ನಿಷ್ಕರ್ಷ ಅವರೇ ಮಾಡಿದ್ದು, ನಂಜುಂಡಿ ಕಲ್ಯಾಣಿ, ಗಜಪತಿ ಗರ್ವಭಂಗ.
ಮಾಸ್ಟ್ರು.
ಹೌದು, ಭಾಳ ದೊಡ್ಡ ವರ್ಕರು ಅವರು. ಒಂದೇ ಒಂದು ಸರ್ ನಡೆ ನುಡಿ ಮನುಷ್ಯನಿಗೆ, ನಡೆ ನುಡಿ ಇದು ಮನುಷ್ಯನ ಮೇಲಕ್ಕೆ ಎತ್ಕೊಂಡು ಹೋಗುತ್ತೆ, ಕೆಳಗೂ ಬೀಳಿಸುತ್ತೆ.
ನಮ್ಮ ನಡೆ ನುಡಿ ಕರೆಕ್ಟಾಗಿತ್ತು ಅಂದರೆ ನಾವು ಮೇಲ್ಕೋತೀರಿ, ನಮ್ಮ ನಡೆ ನುಡಿ ಸರಿ ಇಲ್ಲದೆ ಹೋದರೆ ಆಟೋಮೆಟಿಕ್ ಕೆಳಗೆ ಬಂದ್ಬಿಡ್ತೀವಿ, ಇದು ಗ್ಯಾರಂಟಿ. ಇದು ಅವರಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು. ನಡೆ ನುಡಿ ಮನುಷ್ಯನಿಗೆ.
ಹ್ಞೂ
ಅವರು ಅಷ್ಟು ದೊಡ್ಡ ಕೆಲಸಗಾರರು, ಬರೀ ಫ್ಲೈಟಲ್ಲೇ ಇಲ್ಲಿ ಇಲ್ಲೊಂದು ಕಡೆ ಒಂದು ಎರಡು ಅವರ್ ಡೂಪ್, ಎರಡು ಅವರ್ ಎರಡು ಅವರ್ ಮೂರು ಅವರ್ಗೂ ಸಹ ಅವ್ರು ಕರ್ಸೋರು ಡೂಪ್ಗಳಿಗೆ.
ಬರೀ ಫ್ಲೈಟಲ್ಲಿ ಓಡೋರು.
ಚೆನ್ನೈ, ಬಾಂಬೆ, ಅಂಗ್ಲ ಇಲ್ಲೊಂದು ಎರಡು ಒಂದು ಒಂದು ಕೆಲವು ಕಡೆ ಕಮಲಾಸನ್ ಡೂಪ್ ಹಾಕ್ಬಿಟ್ಟು ತಿರುಗಿ ಫ್ಲೈಟು, ತಿರುಗಿ ಇನ್ನೊಂದು ಫ್ಲೈಟ್ ಹಾಕಿ ಇನ್ನೊಂದು ಕಡೆ ಹೋಗ್ಬಿಟ್ಟು ಇನ್ನೊಂದು ಆ್ಯಕ್ಟ್ರಿಗೆ ಡೂಪು, ಒಂದು ಎರಡು ಮೂರು ನಾಲ್ಕು ಅವರ್ ಐದಾರು ಅವರ್ ಡೂಪು, ತಿರುಗಿ ಅಲ್ಲಿ ಇನ್ನೊಂದು ಫ್ಲೈಟು. ಆ ಥರ ಅವ್ರು ಕೆಲಸ ಮಾಡೋರು ಅವರು.
ಒಂದು ದಿನ ಮೂರ್ನಾಲ್ಕು ಪಿಕ್ಚರು.
ನಾವು ಬರೀ ಫ್ಲೈಟಲ್ಲೇ ಓಡಾಡೋರು. ಆಫ್ರಿಕಾದಲ್ಲಿ ಶೀಲಾ ಡೂಪು ಎಲ್ಲ ಅವರೇನೆ. ಇದು ಶೀಲಾ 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 ಅಂತ ಯಮ್ಮ ಹೋಗೋದು,
ಅಂದರೆ ಹೀರೋಗಳು ಡೂಪ್ ಹಾಕೋರು ಅವರು.
ಹೀರೋ ಡೂಪು. ಆಮೇಲೆ ಇಲ್ಲಿ ಫೈಟ್ ಮಾಸ್ಟರ್ ಕೆಲಸ ಮಾಡಿದ್ರು ಇಲ್ಲಿ ಕರ್ನಾಟಕದಲ್ಲಿ.
ಓಕೆ, ಯಾವ ಪಿಕ್ಚರ್ಗೆ?
ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ, ಭಾಳ ದೊಡ್ಡ ಹೆಸರು ಆಲ್ ಓವರ್ ಇಂಡಿಯಾ ಲೆವೆಲಲ್ಲಿ.
ಹ್ಞೂ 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 ಪ್ರಾಬ್ಲಮ್ಮು.
ಬರೀ ನಡೆ ನುಡಿ ಇದೊಂದೇ ಆಗಿದ್ದು ಪ್ರಾಬ್ಲಮ್.
ಏನಾಯ್ತು ಕೊನೆಗವರು?
ಏನಾಗಿಲ್ಲ, ಎಕ್ಸ್ಪೈರ್ ಆಗ್ಬಿಟ್ರು.
ಅಯ್ಯೋ.
ಫೈಟ್ ಮಾಸ್ಟರ್ ಆಗಿದ್ದವರು ಸ್ವಲ್ಪ ಹಿಂಗೆ ಶೂಟಿಂಗ್ ಇಲ್ದಂಗೆ ಆಗುತ್ತೆ. ಇವಾಗ ನಮ್ಮ ನಿಮ್ಮ ಜೊತೆ ನಾವು ಕೆಲಸ ಮಾಡ್ತೀವಿ ಅಂದರೆ ಚೆನ್ನಾಗಿದ್ದರೆ ಕೆಲಸ ಮಾಡ್ಬೋದು. ಏನೋ ಸ್ವಲ್ಪ ನಮ್ಮ ಮಾತಿಗೂ ನಿಮ್ಮ ಮಾತಿಗೂ ಹೊಂದಾಣಿಕೆ ಇಲ್ಲ, ಏ ನಿನ್ನ ದಾರಿ ನಿಂದು ನಮ್ಮ ದಾರಿ ನಮ್ದು, ಹಿಂಗಾಗೋಗ್ಬಿಡ್ತಿದ್ದು ಕತೆಗಳು. ಯಾವಾಗಲೂ ಹೊಂದಾಣಿಕೆ ಇರಬೇಕು.
ಹ್ಞೂ ನಿಜ.
ಈ ಪ್ರಪಂಚದ ಪ್ರತಿ ಗಂಡ ಹೆಂಡತಿ ಫ್ಯಾಮ್ಲಿನೇ ಆಗಲಿ ಹೊಂದಾಣಿಕೆ ಇದ್ದರೆ ಮಾತ್ರ ಸಂಸಾರ. ನಿಗೂಢ ರಹಸ್ಯ ಅವರು, ಗಜಪತಿ ಗರ್ವ, ನಂಜುಂಡಿ ಕಲ್ಯಾಣಿ, ಸಿಪಾಯಿ, ನಿಷ್ಕರ್ಷ, ಅವ್ರ ಹೆಸರು ನಂಜುಂಡಿ ನಾಗರಾಜ್ ಅಂತ.
ಹ್ಞೂ ಸೊ ಏನಾಯ್ತು? ಓ, ನಂಜುಂಡಿ ನಾಗರಾಜು, ಅಯ್ಯೋ ದೊಡ್ಡ ಮಾಸ್ಟ್ರ್ ಅವರು.
ಖಂಡಿತವಾಗ್ಲು ಸರ್, ಅವರು ಆಲ್ ಓವರ್ ಇಂಡಿಯಾ ಲೆವೆಲ್ ಅದನ್ನು.
ಓ, ಡೂಪ್ ಎಕ್ಸ್ಪರ್ಟ್ ಅವರು. ಬಟ್ ಅವ್ರ ಮೂಲ ಕನ್ನಡದವರ?
ತೆಲುಗು ಹೌದು
ತೆಲುಗಿನವರು. ಸೊ ನಂಜುಂಡಿ ಕಲ್ಯಾಣ ಮಾಡಿದ್ದಕ್ಕೆ ನಂಜುಂಡಿ ನಾಗರಾಜ್ ಅವರು.
ಹೌದು, ಅಲ್ಲಿಂದ ಪಾಪ್ಯುಲಾರಿಟಿ.
ಹ್ಞೂ
ಬಟ್ ಏನಪ್ಪ ಅದ್ರ ಅಷ್ಟೇ ಅಂದರೆ ಅವ್ರು ಮಾಡಿದ ಪಿಕ್ಚರ್ಗಳೆಲ್ಲ ಹಿಟ್ಟಾಗೋದು, ತುಂಬ ಪಿಕ್ಚರ್ಗಳು.
ಹಾಂ ಹೌದು.
ನಿಷ್ಕರ್ಷ ತಗೊಳ್ಳಿ, ಸಿಪಾಯಿ ತಗೊಳ್ಳಿ, ನಂಜು ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ, ಅಂಥ ವ್ಯಕ್ತಿ, ಅಂಥ ಅಂಥ ಕೆಲಸಗಾರರವರು. ಬಟ್ ಭಾಳ ಟೆನ್ಷನ್ನು ಕೆಲಸ ಮಾಡೋ ಜಾಗದಲ್ಲಿ. ಟೆನ್ಷನ್ ಅಂದರೆ ಕೆಲಸ ಮಾಡೋನು ಕೂಡ ಬೈಕೆ ಟೆನ್ಷನ್ ಕೆಲಸ ಮಾಡಲ್ಲ.
ಆರು ಗಂಟೆ ಟೆನ್ಷನ್ ಕೊಡೋರು
ಹ್ಞೂ, ಬೈಕೆ ಅವ್ನು ಕೆಲಸನೇ ಮಾಡಲ್ಲ. ಅರೆ ರೆಡಿ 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 ಏಯ್ ಮಾ ಅವಾಜ್ಗಳು ಒಂಥರ. ಅವ್ನು ಕೆಲಸ ಮಾಡೋನು ಕೂಡ ಭಯ ಪಟ್ಕೊಂಡು ಕೆಲಸ ಮಾಡಲ್ಲ ಅಲ್ಲಿ. ಆ ಥರ ಆಗ್ಬಿಡೋದು ಅಲ್ಲಿ ಪರಿಸ್ಥಿತಿ. ರೆಡಿ ಮಚ್ಚ, ರೆಡಿ ರೆಡಿ ರೆಡಿ, ಆ ಥರ ಒಂದು ಇದಿತ್ತು. ಹಂಗಾಗಿ ಸ್ವಲ್ಪ ಸ್ವಲ್ಪ ಎಲ್ಲ ಇದಾಗೋಯ್ತು.
ನಮ್ಮ ನಗಲಿದ ಆತ್ಮೀಯ ಗೆಳೆಯನಿಗೆ ಸಂಕೇತ್ ಗೆಳೆಯರ ಅರ್ಪಣೆ.
ಆ ನಿಗೂಢ ರಹಸ್ಯ ಶೂಟಿಂಗು, ಶಂಕರ್ ನಾಗೋರು ಶಂಕರ್ ನಾಗೋರು ಬಂದರು. ಇವ್ರು ಟೆನ್ಷನ್ ಗೊತ್ತಲ್ಲ, ಟೆನ್ಷನ್ ಕರೆಕ್ಟಾಗಿ ನಾನು ಶಾರ್ಟ್ ತೆಗಿಯೋ ಟೈಮ್ಗೆ ಇವ್ರು ಇರಲಿಲ್ಲ, ಯಾವುದೋ ಕೆಲಸದಲ್ಲಿ ಬೇರೆ ಕಡೆ ಹೋಗ್ಬಿಟ್ರು.
ನಂಜುಂಡಿ ನಾಗರಾಜು.
ಮನೆ ಅವ್ರ ಅಸಿಸ್ಟೆಂಟ್ ಕೇಳ್ಬಿಟ್ಟು, ಐ ಮಾಡ್ಸ ಅವ್ನ ಕೈಯಲ್ಲಿ ಚೆನ್ನಾಗಿ ಮಾಡ್ತಾನೇನೋ ಅಂತೇಳಿ ಹೋಗ್ಬಿಟ್ರು. ಸರಿ ಅಂದ್ಬಿಟ್ಟು ಒಂದು ಶಾರ್ಟು ಎರಡು ಕಡೆ ಹಿಂಗೆ ಗೀತಾ ಅವ್ರನ್ನ, ಹೀರೋಯಿನ್ ಗೀತಾ ಅವ್ರನ್ನ ಎಮ್ಮನ್ನ ಎಮ್ಮನ್ನ ಸಾಯಿಸೋದಕ್ಕೆ ಒಂದು ಎರಡು ಮುಳುಗಳಿಗೆ ಬರ್ತಾ ಇರೋದು. ಮಧ್ಯದಲ್ಲಿ ಶಂಕರ್ ನಾಗು ಸರ್ ನಮ್ಮನ್ನು ಹೊಡ್ಕೊಂಡು ಬರೋದು ಒಂದು ಸ್ಟಾರ್ಟಿಂಗ್. ಫಸ್ಟ್ ಬಂದ ತಕ್ಷಣ ಶಂಕರ್ ನಾಗು ನನ್ನ ಭುಜದ ಮೇಲೆ ಹಿಂಗೆ ಕೈ ಹಾಕ್ಕೊಂಡು ಹಿಂಗೆ ನಿಂತ್ಕೊಂಡ್ರು ಹಿಂಗೆ.
ನನಗೆ ಶಾಕ್ ಆಗೋಯ್ತು. ಅಷ್ಟು ದೊಡ್ಡವರು ಹೀರೋ, ಎಷ್ಟು ಸಿಂಪಲ್ಲು. ಬಂದ ತಕ್ಷಣ ನಾನು ಭುಜದ ಮೇಲೆ ಕೈ ಹಾಕ್ಕೊಂಡು ಫ್ರೆಂಡ್ಲಿಯಾಗಿ ಹಿಂಗೆ ನಿಂತ್ಕೊಂಡ್ಬಿಟ್ರು. ನನಗೆ ಹಿಂಗೆ ಕೈನೇ ನೋಡ್ತಾ ಇದ್ದೀನಿ ಹಿಂಗೆ, ಏನಪ್ಪ ನನ್ನ ಮೇಲೆ ಕೈ ಹಾಕ್ಬಿಟ್ಟವ್ರೆ, ಇಷ್ಟು ದೊಡ್ಡ ಹೀರೋ.
ನನ್ನ ಮೇಲೆ ಕೈ ಹಾಕ್ಬಿಟ್ಟವ್ರಲ್ಲ,
ಸಂತೋಷ ಆಗೋಯ್ತು ಒಂದು ಕಡೆ, ಇನ್ನೊಂದು ಕಡೆ ಎಷ್ಟು ದೊಡ್ಡವ್ರು ಇವರು ಆ ಥರ. ಶಾರ್ಟ್ ಆಯಿತು, ಚೆನ್ನಾಗಿ ಮಾಡಿ. ಏನು ಫಾಸ್ಟ್ ಸರ್, ಒಳ್ಳೆ ಹೂವು ಹೂವು ಥರ ಮೂವ್ ಆಗೋರು ಶಂಕರ್. ಸುಮ್ಮನೆ ಹೂವು, ಸುಮ್ಮನೆ ಡಗ್ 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 ಡಗ್, ಏನು ಸುಮ್ಮನೆ ಹೂವು ಮಾಡಿ. ಏ ಕ್ಯಾಮ್ರಾ ಒಂದು ಕಡೆ ಕ್ಯಾಮ್ರಾ ಕಡೆನೂ ಕಣ್ಣಿರೋದು, ಒಂದು ಕಡೆ ಲೈಟಿಂಗ್ಸ್ ಕಡೆ ಕಣ್ಣಿರೋದು, ಇನ್ನೊಂದು ಕಡೆ ವರ್ಕ್ ಕಡೆ ಕಣ್ಣಿರೋದು, ಅವ್ರಿಗೆ ಎಲ್ಲ ಕಣ್ಣಿರೋದು. ಏನು ಸ್ವಲ್ಪ ಕ್ಯಾಮ್ರಾ ಆ್ಯಂಗಲ್ಗಳು ಫಿಕ್ಸ್ ಮಾಡಿ, ಕ್ಯಾಮ್ರಾ ಆ್ಯಂಗಲ್ ಅವರು ಕ್ಯಾಮ್ರಾ ಆ್ಯಂಗಲ್ ಫಿಕ್ಸ್ ಮಾಡ್ಬಿಡೋರು. ಅವಾಗ ಕ್ಯಾಮ್ರಾ ಆ್ಯಂಗಲ್ ಫಿಕ್ಸ್ ಮಾಡ್ಬಿಡೋರು. ಏನು ಬಾ ಓ ಬಣ್ಣ ನೋಡಿ ಅಂತ ಎಲ್ಲ ಎಲ್ಲ ಅವ್ರಿಗೆ ಶೂಟ್ ಮಾಡ್ಬಿಡು. ಒಂದು ಒಂದು ನಿಮಿಷಕ್ಕೆ ಹಂಗೆ ಟಪ್ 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 ಕೆಲಸ ಮಾಡಿ ಮುಗ್ಸಾಕ್ಬಿಟ್ಟು ಹೋಗ್ಬಿಡೋರು.
ಮುಗ್ದೇ ಹೋಯ್ತು ಕೆಲಸ.
ಆ ಥರ ಫಾಸ್ಟು, ಅಷ್ಟು ಫಾಸ್ಟ್ ಅಂದರೆ ಅಯ್ಯೋ, ಅಷ್ಟು ಸಿಂಪಲ್ ಕೂಡ. ಯಾವುದೋ ಒಂದು ಸ್ಟುಡಿಯೋಗೆ ಹಿಂಗೆ ಯಾವುದೋ ಡಬ್ಬಿಂಗ್ ಮಾಡಬೇಕಾಗಿತ್ತು ಸಂಕೇತ್ ಕಡೆ, ಯಾವುದು ಕಾರ್ ಸಿಕ್ಕಿಲ್ಲ, ಯಾರ್ದೋ ಒಬ್ರು ಸೈಕಲ್ ಸಿಕ್ತು, ಸೈಕಲ್ ತೊಳ್ ಸೈಕಲ್ ತುಳ್ಕೊಂಡು ಸೀದಾ ಸ್ಟುಡಿಯೋ ಹೋಗ್ಬಿಟ್ರು.
ಸೈಕಲ್ ಹೊಡ್ಕೊಂಡು
ಶಂಕರ್ ನಾಗ್ ಸಾರು ಅಲ್ಲ, ಅನಂತ್ ನಾಗ್ ಸಾರು ಅಷ್ಟೇ, ಶಂಕರ್ ನಾಗ್ ಸಾರು ಅಷ್ಟೇ, ಅವರೆಲ್ಲ ಆ ಕಾಲದವರು, ಆ ಟೈಪು. ಇವಾಗಿನ ಥರ ನಾನು ಹೀರೋ, ನಾನು ನಾನು ಅನ್ನೋದು ನರಕ, ನೀನು ಅನ್ನೋದು ಸ್ವರ್ಗ, ಇದು ಮರಿಬಾರ್ದು. ಯಾವ ಮನುಷ್ಯನಿಗೆ ನಾನು ಅನ್ನೋದು ಬರ್ತೈತೆ, ಅವನು ಹೋದ ಫ್ಲಾಪ್ ಆಗ್ಬಿಟ್ಟ ಅಂದ್ಕೊಳ್ಳಿ ಅವತ್ತೆ, ಅಷ್ಟೇ ಮುಗೀತು ಅವನ ಕತೆ. ಯಾವ ವ್ಯಕ್ತಿ ಎಲ್ಲ ನೀನೇ ಸ್ವಾಮಿ, ಎಲ್ಲ ನಿಮ್ಮದೇ ಸ್ವಾಮಿ, ಎಲ್ಲ ನೀನೇ ಅಂದ್ಕೊಂಡು ಹೋಗ್ತಾನೆ, ಅವನೆಲ್ಲ ಒಂದು ಕಡೆ ರೀಚ್ ಆಗ್ತಾರೆ. ಇದು ಕಠೋರವಾದ ಸತ್ಯ.
ಹ್ಞೂ ಆಮೇಲೆ ಶಂಕರ್ನಾಗ್ ಸರ್,
ಅಯ್ಯೋ ಭಾಳ ಪಿಕ್ಚರ್ಗಳು ಸಿಕ್ಕಿದ್ರು ಒಂದು ಎರಡು ಮೂರು ಕಡೆ ಮಾತಾಡಿಸಿ ಫ್ರೀಯಾಗಿರೋರು. ಅದಾದಮೇಲೆ ಅವ್ರ ಎಕ್ಸ್ಪೈರಿ ನ್ಯೂಸ್ ಬಂದ್ಬಿಡ್ತು. ಅವತ್ತು ಮನ್ಸಿಗೆ ನೋವು ಏನಪ್ಪ ಅಂದರೆ, ಅಣ್ಣವರಿಲ್ಲ, ವಿಷ್ಣು ಸಾರ್ ಇಲ್ಲ, ಅಂಬರೀಷ್ ಅಣ್ಣ ಇಲ್ಲ, ಪ್ರಭಾಕರ್ ಟೈಗರ್ ಪ್ರಭಾಕರ್ ಪ್ರಭಣ್ಣ ಇಲ್ಲ, ಮತ್ತು ವಿಲನ್ಗಳಂತೂ ಇಲ್ಲವೇ ಇಲ್ಲ, ಸುಧೀರು ಟೂ ಯಾರೂ ಇಲ್ಲ ಸರ್ ಇವತ್ತು.
ಹೌದು, ಸುಧೀರು, ವಜ್ರಮುನಿ ಸಾರು.
ಅವರೆಲ್ಲ ಇರಬೇಕಾಗಿತ್ತು. ಏನೋ ಒಂದು ಶಕ್ತಿ, ಅದು ಶಕ್ತಿಪೀಠ ಅಂತಾರಲ್ಲ, ಒಂದು ಶಕ್ತಿ ಒಂದು ಇಂಡಸ್ಟ್ರಿಗೆ ಒಂದು ಕಳೆ, ಮತ್ತು ಒಂದು ದೈವಿಕವಾದ ಕಳೆ. ಒಬ್ಬ ಒಂದು ಒಬ್ಬ ವ್ಯಕ್ತಿ ಪಾಸಿಟಿವ್ ಫೋರ್ಸ್ ಇರೋ ವ್ಯಕ್ತಿ ನಮ್ಮ ಜೊತೆಗಿರೋ ಕೆಲಸ ಆಗ್ಬಿಡ್ತೈತೆ. ಒಬ್ಬರು ಪಾಸಿಟಿವ್ ಫೋರ್ಸ್ ಇರೋ ವ್ಯಕ್ತಿಗಳು ನಮ್ಮ ಜೊತೆಗೆ ಇದ್ಬಿಟ್ರೆ ಏನೋ ನಮ್ಮ ಕೆಲಸ ಚೆನ್ನಾಗ್ತಿದೆಯಲ್ಲ, ಯಾರೋ ಒಬ್ಬರು ನಮ್ಮ ಜೊತೆ ಪಾಸಿಟಿವ್ ವ್ಯಕ್ತಿ ಇದ್ದಾರೆ. ಮತ್ತು ಈ ಒಂದು ಸ್ಕ್ರಿಪ್ಟ್ ಬರೀ ರೂಮ್ಗಳಲ್ಲಿ ಈ ಸ್ಕ್ರಿಪ್ಟ್ಗಳನ್ನೆಲ್ಲ ಪೂಜೆ ಮಾಡೋರು, ಸ್ಕ್ರಿಪ್ಟು ಪೇಪರ್ನ ಅದಕ್ಕೆ ಪೂಜೆ ಮಾಡೋರು.
ಹ್ಞೂ ಹಾಂ
ಚೆನ್ನಾಗಿ ಕ್ಲೀನಾಗಿ ಡೈಲಾಗ್ಗಳು ಚೆನ್ನಾಗಿ ಬರಲಿ, ಎಲ್ಲ ಬರಲಿ ಅಂತ. ಆಮೇಲೆ ಶ್ರೀಗಂಧದ ವಾಸನೆ, ರೂಮ್ ಒಳಗಡೆ ಹೋಗಿದ ತಕ್ಷಣ ದೇವ್ರ ಫೋಟೋ ಇಟ್ಬಿಟ್ಟು ಆ ಶ್ರೀಗಂಧದ ವಾಸನೆ, ಆಮೇಲೆ ಸ್ಕ್ರಿಪ್ಟ್ ವರ್ಕ್ಗಳು ಮಾಡ್ತಾ ಇರೋರು. ಏನೋ ಒಂದು ದೈವಿಕವಾದ ವಾತಾವರಣ ಅದು. ಅವರು ರೂಮ್ ಸ್ಕ್ರಿಪ್ಟ್ ವರ್ಕ್ ಇರೋ ಜಾಗಕ್ಕೆ ಹೋಗ್ಬಿಟ್ರೆ ಏನೋ ಒಂದು ದೈವಿಕ, ಏನೋ ಒಂದು ನಡೀತಾ ಇತ್ತು ಕೆಲಸ ಅಂದರೆ ಏನಪ್ಪ ಮಾತಾಡ್ಸೋರು, ಅಷ್ಟು ನೀಟಾಗಿ ಕೆಲಸ ಮಾಡೋರು, ಅಷ್ಟು ಚೆನ್ನಾಗಿರೋದು ಮೈಂಡ್ ಕಂಡೀಷನ್ಗಳು.
ಇನ್ ಮುಂದೆ ಆದ್ರೂ ನಿಮ್ ಕರ್ತವ್ಯ ಮಾಡೋದನ್ನ ದಯವಿಟ್ಟು ಕಲೀರಿ.
ಆಮೇಲೆ ರಾಮು ಪ್ರೊಡ್ಯೂಸರ್ ಅವರು, ಕೋಟಿ ನಿರ್ಮಾಪಕ. ಅವರು ಬಂದಮೇಲೆ ಕೋಟಿ ನಿರ್ಮಾಪಕ ರಾಮು ಅಂತ ಕೋಟಿಗಳು ಕೋಟಿಗಳಾಗಿ ಪಿಕ್ಚರ್ ಮಾಡೋಕ್ಕೆ ಶುರು ಮಾಡಿಬಿಟ್ರು ಅವರು. ರವಿ ಸರ್ ಆದಮೇಲೆ ಅವರೇನೆ ಭಾಳ ಜಮ್ ಅವರು. ಎಲ್ಲಿ ಹಿಂದಿಯಿಂದ ಕರೆಸೋರು, ತಮಿಳ್ನಾಡಿಂದ ಕರೆಸೋರು, ಆಂಧ್ರದಿಂದ ಕರೆಸೋರು, ಜೊತೆಗೆ ನಮ್ಮನ್ನು ಕರೆಸೋರು. ಭಾಳ ಅಷ್ಟಿದ್ರೂ ಅವ್ರು ಮಾತಾಡೋದು ಭಾಳ ಸಾಫ್ಟು, ಮಗು ಥರ. ಆ ಥರ ಎಲ್ಲ ಯಾವ ಚೆನ್ನಾಗಿತ್ತು ಅವಾಗ. ಪ್ರೊಡ್ಯೂಸರು ಪಿಕ್ಚರ್ಗಳು ಮಾಡಿಕೊಂಡು ತುಂಬ ಚೆನ್ನಾಗಿರೋದು ಸರ್ ಅವಾಗ. ಅವ್ರಿಗೊಂದು ಕಾಲ ಕಷ್ಟದ ಕಾಲ ಬಂದ್ಬಿಡ್ತು ಅವ್ರಿಗೆ, ತುಂಬ ಕಷ್ಟದ ಕಾಲ. ಕೋಟಿಗಟ್ಟಲೆ ಸಾಲ ಆಗೋಯ್ತು, ತೊಂದರೆ ಆಗೋಯ್ತು, ಏನಿಲ್ಲಂಗೆ ಆಗೋಯ್ತು. ಆ ಥರ ಒಂದು ಕಷ್ಟ ಕಾಲ ಬಂದ್ಬಿಡ್ತು ಅವ್ರಿಗೆ. ಮಾಲಾಶ್ರೀ ಮೇಡಮ್ ದೇವರು ಅಂತ ಕಷ್ಟ ಕಾಲದಲ್ಲಿ ಅವ್ರು ಕೈ ಬಿಟ್ಟಿಲ್ಲ, ಜೊತೆಯಲ್ಲೇ ಇದ್ದರು ಸರ್ ಅವರು. ಜೊತೆಯಲ್ಲೇ ಇದ್ದು ನೋಡಿ, ಅದೇ ಒಂದು ಹೆಣ್ಣಿನ ಧರ್ಮ ಅನ್ನೋದು. ಜೊತೆಯಲ್ಲೇ ಇದ್ದು ರಾಮು ಸರ್ ಜೊತೆಯಲ್ಲಿ ಎಲ್ಲ ದೇವಸ್ಥಾನಗಳು ಸುತ್ತಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಅವರು. ತಿರುಗಿ ಮೂರು ಪಿಕ್ಚರ್ ಕಂಟಿನ್ಯೂಸ್ ಹಿಟ್ ಆಗೋಯ್ತು, ಹೋಗಿದ್ದೆಲ್ಲ ಬಂದ್ಬಿಡ್ತು. ದುರ್ಗೆ, ಅದಕ್ಕೆ ಮೊದಲು ಸುದೀಪ್ ಪಿಕ್ಚರ್ ಒಂದು
ಮಾತಲ್ಲಿ ಎಗ್ಗಿಲ್ಲ, ಒಲವಾದರೂ ಮೊಗ್ಗಲ್ಲಿ ಭೂಕಂಪ ತಗ್ಗಿಲ್ಲ.
ಪಿಕ್ಚರ್, ಮೂರು ಪಿಕ್ಚರ್ನ ಕಂಟಿನ್ಯೂಸ್ಲಿ ಹಿಟ್ ಆಯ್ತು ಅವ್ರದ್ದು. ಅಲ್ಲಿ ಮತ್ತೆ ಕೋಟಿ ಕೋಟಿಗಟ್ಟಲೆ ಬಂದ್ಬಿಡ್ತು, ಮತ್ತೆ ರೆಡಿ ಆಗ್ಬಿಟ್ರು. ಮಹಾಲಕ್ಷ್ಮಿ ಯಾರು ವಸ್ತು ಇವತ್ತು ನಮ್ಮ ಹತ್ರ, ನಾಳೆ ನಿಮ್ಮ ಹತ್ರ, ನಿಮ್ಮ ನಿಮ್ಮ ಕೈಯಿಂದ ಇನ್ನೊಬ್ಬರ ಕೈಗೆ. ಮಹಾಲಕ್ಷ್ಮಿ ಹಂಗೆ ಹಂಗೆ ಪಾ ಪಾಸ್ ಆಗ್ಬಿಡ್ತಾಳೆ ಹಂಗೆ, ಒಬ್ಬರ ಕೈಯಿಂದ ಒಬ್ಬರ ಕೈ.
ಟ್ರಾನ್ಸ್ಫರ್ ಆಗ್ತಿತ್ತಲ್ಲ,
ಯಾ ಅಮ್ಮ ಒಂದು ಕಣ್ಣು ಇಲ್ಲಲ್ಲ, ಯಾವುದು ಶಾಶ್ವತ ಇಲ್ಲ. ಮಹಾಲಕ್ಷ್ಮಿ ಅದು ನನ್ನ ಕೈಲಿದೆ ಅಂತ ಮೀಸೆ ತಿರ್ಗಿಸೋದು ಹಿಂಗನ್ನೋದು ಹಂಗೆ ಮಾಡಬಾರ್ದು.
ನಾನು ಹೆಂಗೆ ಅಂತ.
ಆಯ್ ಮಹಾಲಕ್ಷ್ಮಿ ನೋಡ್ತಾ ಇರ್ತಾಳೆ. ಮಹಾಲಕ್ಷ್ಮಿ ಅಮ್ಮನು ಸುಮ್ಮನೆ ಸಾಮಾನ್ಯ ಅಲ್ಲ, ಸುಮ್ಮನೆ ಎಲ್ಲ ಗಮನಿಸ್ತಾ ಇರ್ತಾಳೆ ಮಹಾಲಕ್ಷ್ಮಿ ಅಮ್ಮನು. ಇಷ್ಟೊಂದು ನಾನು ಅನ್ನೋದೈತಪ್ಪ ಅಂದ್ಬಿಟ್ಟು ಇದಕ್ಕೂ ಇಲ್ಲ ಮಾಡ್ಬಿಡ್ತಾಳೆ ಒಂದಿನ. ಆ ಥರ ಲೈಫಲ್ಲಿ ಆಗಿದೆ, ನಡೀತೈತೆ. ಅದೇ ನೀವು ಕಷ್ಟ ಕಾಲದಲ್ಲಿ ನಿಮ್ಮ ಅಕ್ಕಪಕ್ಕದಾಗಿರೋರು, ನೀವು ನಂಬಿರೋರು, ಒರಿಜಿನಲ್ ಕಲರ್, ಒರಿಜಿನಲ್ ಮುಖ, ಒರಿಜಿನಲ್ ಲೆಕ್ಕಾಚಾರಗಳು ಆವಾಗಲೇ ಓಪನ್ ಆಗೋದು. ಅಯ್ಯೋ ಏನೋ ಇಷ್ಟು ಚೆನ್ನಾಗಿದ್ನಲ್ಲೋ, ಏನೋ ನನ್ನ ನನ್ನ ಕಷ್ಟ ಬಂದ ತಕ್ಷಣ ಹಿಂಗೆ ಚೇಂಜ್ ಆಗ್ಬಿಟ್ಟೆ ಇವನು. ಒರಿಜಿನಲ್ ಸುಖವಾಗಿದ್ದಾಗ ಎಲ್ಲರೂ ಓ ಅಣ್ಣ ವೇಣಣ್ಣ ಇವ ನೋಡಿ ಯೂಟ್ಯೂಬು ಇದು ಬರ್ತಾಯಿದೆ, ಫೋನ್ ಕಾಲ್ಗಳು ಮನೆಗೆ ಮನೆ ಕರೀತಾರೆ, ಬನ್ನಿ ಸಾರ್ ಊಟಕ್ಕೆ. ನಿನ್ನೆ ಒಬ್ರು ಕರೆದಿದ್ದ, ಅಣ್ಣ ಪೂಜೆ ಮಾಡಿದ್ದೀನಿ ಅಣ್ಣ, ನೀವು ಬರಲೇಬೇಕಣ್ಣ, ನಿಮ್ಗೋಸ್ಕರ ಕಾಯ್ತೀನಿ ಅಂತ. ಇಷ್ಟು ವರ್ಷ ಇಲ್ಲಿದ್ದೀಯೇನೇ ಇದಕ್ಕಿದ್ದಂಗೆ ನಾನು ಯೂಟ್ಯೂಬು ಫೇಸ್ಬುಕ್ಕಲ್ಲಿ ಬರ್ತಾರದು ನೋಡಿ, ಏನಪ್ಪ ಸರಿ ಏನು ಮಾಡೋದು, ದೇವ್ರ ಪೂಜೆ ದೇವ್ರ ಹೆಸ್ರು ಹೇಳಿದ ತಕ್ಷಣ ಆಯ್ತಪ್ಪ ಬರ್ತೀನಿ ಅಂತ ಓಡಿ ಬಂದೆ. ಹಿಂಗೆ ಜನಗಳು ಹಂಗೆ ಹಂಗೆ ಡ್ರಾಮಾ, ನಾವು ಹುಟ್ಟಿರೋದೇ ಡ್ರಾಮಾ ಮಾಡೋಕೆ, ಒರಿಜಿನಾಲಿಟಿ ಅದೇನೆ. ಭಾಳ ಶೋಧಿಸ್ತಿದ್ವಿ ಜನಗಳನ್ನ ನಂಬೋಕ್ಕಿಂತ ಮುಂಚೆ. ಇವಾಗ ರಾಮ ಮಾಡಿದ್ದೀನಿ ಆ ಸಾಹಸಿ ಅಂತ.
ಮಾಲಾಶ್ರೀ ಮೇಡಮ್ ಜೊತೆ ಫೈಟ್ ಮಾಡಿದ್ದೀರಾ? ಯಾವುದು? ಓ, ಸಾಯಿ ಪ್ರಕಾಶ್ ಸರ್ ಪಿಕ್ಚರು.
ಅವು ಭಾಳ ಸಾಹಸಿ ಸಿಂಧೂರ್ ತಿಲಕ ಮಾಡಿದೆ ಬಾಲಶ್ರೀ ಮೇಡಮ್ ಅವ್ರದ್ದು. ಸಿಂಧು ಸಾಹಸಿ. ಆಮೇಲೆ ಯಾವುದೋ ಮತ್ಸ್ಯಭೇದ ಅಂತ ಒಂದು ಅನಂತ್ನಾಗ್ ಪಿಕ್ಚರ್ ಮಾಡಿದೆ. ಅದು ಸ್ವಿಮ್ಮಿಂಗ್ ಪೂಲ್ ಫುಲ್ ಟಾಪಿಂದ ಡೈವ್ ಹೊಡಿಯೋ ಸೀನು.
ನೀವು ಏನೇ
ಹೌದು, ಸ್ವಿಮ್ಮಿಂಗ್ ಪೂಲು ಫುಲ್ ಟಾಪು, ಅಲ್ಲಿಂದ ಡೈವ್ ಹೊಡಿಯೋ ಸೀನು.
ಹಾಂ ಹೈಟ್ ಇರುತ್ತಲ್ಲ,
ಆ ಥರ ಒಂದು ಫೈಟ್ ಇತ್ತು ಅದು ತ್ಯಾಗರಾಜ್ಗೂ ನಮಗೂ. ಅಲ್ಲಿ ಫುಲ್ ಫೈಟ್ ಮಾಡ್ಕೊಂಡು ಮಾಡ್ಕೊಂಡು ಮೇಲೆ ಹೋಗ್ತೀವಿ ಸ್ವಿಮ್ಮಿಂಗ್ ಪೂಲ್ ಟಾಪಲ್ಲಿ. ಆ ಟಾಪಲ್ಲಿಂದ ಬೀಳಿಸ್ತಾನೆ ನನ್ನ, ನಾನು ಡೈವ್ ಹೊಡ್ಕೊಂಬರ್ತೀನಿ. ಆ ಥರ ಒಂದು ಫೈಟ್ ಅದು.
ಬಿದ್ರಿ ರಿಯಲಾಗೆ?
ಬಿದ್ದೆ ಅಷ್ಟೇ, ಆ ರಿಯಲ್ ಆಗಿ ಅಷ್ಟೇಟಿನ ಬಿದ್ದೆ. ಅಲ್ಲಿ ನೋಡೋಕ್ಕೂ ಭಯ.
ಆಮೇಲೆ ಹೆಂಗೆ ಬಿದ್ರಿ?
ಡೈವ್ ನೀರು ಸ್ವಿಮ್ಮಿಂಗ್ ಪೂಲು ಇತ್ತಲ್ಲ, ಧೈರ್ಯವಾಗಿ ನಾನು ಸ್ವಿಮ್ಮರ್ ಅಲ್ವಾ, ನಾನು ಬಾವಿಯಲ್ಲಿ ಈಜು ಹೊಡೆದು ಹೊಡೆದು ಪ್ರಾಕ್ಟೀಸ್ ನನಗೆ. ಬಿದ್ದೆ, ಏನಾಗಿಲ್ಲ ನಮಗೆ.
ಏನು ಏಟಾಗಿಲ್ಲ?
ಈ ಏಟಾಗುತ್ತೆ, ಪ್ರಾಣ ಹೋಗುತ್ತೆ, ಅದು ನಾನು ಲೆಕ್ಕಕ್ಕೆ ಇಕ್ಕೊಂತಾರೆ. ಎಷ್ಟು ಏಟು ಬೀಳಲಿ, ಎಷ್ಟು ನೋವಾಗಲಿ. ನಮಗೆ ಒಂದು ಖಾದರ್ ಖಾನ್ ಡೈಲಾಗ್ ಇದೆ ಮುಖದರ್ಕ ಸಿಕಂದರಲ್ಲಿ, ಬೇಟಾ ಮೌತ್ ಸೆ ಕೇಲೋ ಅಂತ ಒಂದು ಡೈಲಾಗ್ ಇದೆ. ಸಾವಿನ ಜೊತೆ ಆಟ ಆಡು, ದುಃಖ ಅಪ್ನಾಲು, ದುಃಖನ ನಿನ್ನನ್ನು ಮಾಡ್ಕೋ, ಸುಖ ನಂಬೇಡ, ಸುಖದಿಂದೇ ಹೋಗ್ಬೇಡ, ದುಃಖದಿಂದೇ ಹೋಗು, ಕಷ್ಟದಿಂದೇ ಹೋಗು, ತಕ್ದೀರ್ ತೆರೆ ಕದ್ಮೊಮ್ಮೆ ಹೋಗ ಅಂತ ಒಂದು ಡೈಲಾಗ್ ಇದೆ. ನೀವು ಬೇಕಾದ್ರೆ ಹಾಕ್ಕೊಂಡು ನೋಡಿ, ಮುಖದರ್ಕ ಸಿಕ್ಕಂದರ್. ಅದು ನಾನು ಜಾಸ್ತಿ ಅಳವಡಿಸ್ಕೊತೀನಿ. ಈ ದುಃಖ ನಂಬ್ತೀನಿ, ಕಷ್ಟ ನಂಬ್ಕೊತೀನಿ. ಅದೇ ಥರ ಸಿಲ್ವರ್ ಸ್ಟೇರ್ ಚಾನಲ್ ಪಿಕ್ಚರ್ ಫಸ್ಟ್ ಬ್ಲಡ್ಡಲ್ಲಿ ಒಂದು ಡೈಲಾಗ್ ಇದೆ.
ನೀವು ಅದೆಲ್ಲ ನೋಡ್ಬಿಟ್ಟಿದ್ದೀರಾ ಪಿಕ್ಚರು?
ಇಲ್ಲ ಇಲ್ಲ, ಅದ್ರಲ್ಲಿ ವರ್ಕ್ ಮಾಡಿಲ್ಲ, ಪಿಕ್ಚರ್ ನೋಡ್ತೇವೆ. ಪಿಕ್ಚರು ನೋಡಿದ್ದೀನಿ ತುಂಬ ಸಲ, ಒಂದು ಐವತ್ತು ಸಲ ನೋಡಿರ್ಬೋದು.
ಅಲ್ಲ, ನೋಡಿದ್ದೀರಾ ಪಿಕ್ಚರ್ ಎಲ್ಲ?
ಸಿಲ್ವರ್ ಸ್ಟೇರ್ ಚಾನಲ್ ಪಿಕ್ಚರ್ಗಳು ಐವತ್ತು ಸಲ ಮಿನಿಮಮ್ ಒಂದೊಂದು ಪಿಕ್ಚರ್ಗಳು. ಫಸ್ಟ್ ಬ್ಲಡ್ಡು, ರ್ಯಾಂಬೋ, ಆಮೇಲೆ ರಾಕಿ, ರಾಕೀಸ್ ಅಂತೂ ಒಂದು ಐವತ್ತು ಸಲ ಆ ಪಿಕ್ಚರ್ ನೋಡೋದು, ಎಕ್ಸಸೈಸ್ ಮಾಡೋದು, ಪಿಕ್ಚರ್ ನೋಡೋದು, ಎಕ್ಸಸೈಸ್ ಮಾಡೋದು. ರಾಕಿ ಫೋರ್ ಥಿಯೇಟ್ರಲ್ಲಿ ನೋಡೋದು, ಅಲ್ಲಿಂದ ಓಡ್ ಬರೋದು, ಸಿಲ್ವರ್ ಸ್ಟೇರ್ಸ್ ಓಡ್ ಬಂದಂಗೆ ನಾವು ಥಿಯೇಟ್ರಿಂದ ಮನೆ ಗಂಟೆ ಓಡ್ ಬರೋದು. ಆ ಥರ ಒಂದು ಸೂಪರ್ ಪಿಕ್ಚರ್ಗಳು ಅವೆಲ್ಲ. ಅದರಲ್ಲಿ ಫಸ್ಟ್ ಬ್ಲಡ್ಡಲ್ಲಿ ಡೈಲಾಗ್ ಹೇಳ್ತಾನೆ, he says hell is my home ಅಂತ. ನರ್ಕನೇ ನನ್ನ ಮನೆ ಅಂತಾನೆ ಅಂತ. ನರ್ಕನೇ ನನ್ನ ಮನೆ, ಅದು ನಾನು ಫಾಲೋ ಮಾಡೋದು. ನರ್ಕದಲ್ಲೇ ನಾನು ಇರ್ತೀನಿ ನನ್ನ ಮಗನೇ, ಅದೆಷ್ಟು ನೋವು ನೋವು ಬರ್ತಿದ್ದು ನೋವು ಬರಲಿ, ಕಷ್ಟ ಬರಲಿ, ಸಾವು ಬರ್ತಿದ್ದು ಬರಲಿ, ಏನೇನಾದಿದ್ದಾಗಲಿ, ನರ್ಕನೇ ನನ್ನ ಮನೆ, ನಾನು ಚೆನ್ನಾಗಿರ್ತೀನಿ ಭೂಮಿ ಮೇಲೆ. ಈ ಸುಖ ನೋಡ್ಕೊಂಡು ಹೋಗ್ತಾನಲ್ಲ, ಸುಖ ಕೆಟ್ಟೋಗ್ಬಿಡ್ತಾನೆ ಅವನು. ಹಾರ್ಡ್ ವರ್ಕ್ ಇರ್ಬೇಕು ಸರ್. ಕಷ್ಟ, ನೋವು, ಬಾಧೆಗಳು, ಅದರಲ್ಲೇ ನೀವು ಟ್ಯೂನಪ್ ಆಗ್ಬೇಕು ಲೈಫಲ್ಲಿ. ಯಾವಾಗಲೂ ನೀವು ಅಲ್ಲಿ ಟ್ಯೂನಪ್ ಆಗ್ತೀರಾ, ನೀವು ಒಂದು ಶಿಲೆ ಆಗೋಗ್ತೀರಾ, ದೈವಿಕವಾದ ಶಿಲೆ ಆಗೋಗ್ತೀರಾ. ಅಲ್ಲಿ ಟ್ಯೂನಪ್ ಆಗಬೇಕು. ಕಷ್ಟಪಟ್ಟು ಕಷ್ಟ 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 ಅದರಲ್ಲೇ ಈ ಕೃಷ್ಣ ಪರಮಾತ್ಮನ ಸುಧಾಮನಿಗೆ ಮೂರು ಇಡೀ ಅವಲಕ್ಕಿ ಕೊಟ್ಟಾಗ ಕಂಪ್ಲೀಟ್ ಐಶ್ವರ್ಯ ಕೊಡ್ತಾನೆ ಸುಧಾಮನ್ಗೆ. ಅವ್ನು ಸಕಲ ಐಶ್ವರ್ಯ ಬಂದ್ಬಿಡ್ತೀವಿ ಸುಧಾಮನ್ಗೆ. ಆಮೇಲೆ ಅವ್ರು ದೇವ್ರು ಮತ್ತೆ ಬಡ್ಕೊಂತಾನೆ, ಮಧ್ಯೆ ನಾನು ದರಿದ್ರ ನನ್ನ ಮಗನ ಮಾಡ್ಬಿಡು ಸ್ವಾಮಿ, ಎಲ್ಲ ಕಿತ್ಕೊಂಬಿಡು, ನೀನು ಮರ್ತು ಬಿಟ್ಟಿದ್ದೀನಿ ನಾನು ಅಂತ.
ಸಾಹಸಿಯಲ್ಲಿ ವರ್ಕ್ ಮಾಡೋವಾಗಲೂ ಅಷ್ಟೇ, ಶೂಟ್ ಮಾಡೋವಾಗಲೂ ಅಷ್ಟೇ. ಆ ಯಮ್ಮನ್ನ ಎತ್ತಿ ಥ್ರೋ ಮಾಡ್ಬೇಕು. ನಾನು ಹಿಂಗೆ ಇಟ್ಕೊಂಡಿದ್ದೀನಿ, ಥ್ರೋ ಮಾಡೋಕ್ಕೆ ಹಿಂಗೆ ಹಿಂಗೆ ಎತ್ತಬೇಕು. ಆ ಯಮ್ಮನ್ನ ಎತ್ತಿ ಹಿಂಗೆ ಥ್ರೋ ಮಾಡ್ಬೇಕು ಹಿಂಗೆ.
ಮೇಲಕ್ಕೆ ಎತ್ತಬೇಕು.
ಹಾಂ, ಕ್ಯಾಮ್ರಾ ರನ್ಔಟ್ ಆಗೋಯ್ತು, ರೀಲ್ ಮುಗಿದೋಯ್ತು.
ರೀಲ್ ಮುಗಿದೋಯ್ತು.
ನಾನು ಹಿಂಗೆ ಹಿಂಗೆ ಹಿಡ್ಕೊಂಡಿರಕತ್ತೈತ, ಇನ್ನು ಅವ್ರ ಫಿಲಿಮ್ ಬರಲೈತು ಅವ್ರಿಗೂ. ಸರಿ, ಕೈ ಕೈ ಬಿಟ್ಬಿಟ್ಟೆ. ಅಪ್ಪ ಆಯಮ್ಮ ಭುಜದ ಕೈ ಎತ್ತಿಲ್ಲ. ನನಗೂ ಒಂದು ಒಂದು ಸಂಕೋಚ ನನಗೆ. ಬಟ್ ಆಯಮ್ಮ ಕೋಆಪ್ರೇಟಿವ್, ವರ್ಕಲ್ಲಿ ಕೋಆಪ್ರೇಟಿವ್. ಆಮೇಲೆ ಆಮೇಲೆ ಸ್ವಲ್ಪ ಯಾರನ್ನು ಹಗುರವಾಗಿ ನೋಡೋ ಅಭ್ಯಾಸ ಇಲ್ಲ. ಇವಾಗ ನೀವು ಬಂದರೆ ಹಗುರವಾಗಿ ಯಾರನ್ನೂ ನೋಡಲ್ಲ, ಪ್ರೀತಿಯಿಂದ ಚೆನ್ನಾಗಿ ಇದು ಮಾಡೋರು. ಆ ಥರ ಒಂದು ಮೈಂಡ್ ಕಂಡೀಷನ್ ಅವ್ರದ್ದು, ಪಾಸಿಟಿವ್ ಮೈಂಡೆಡು. ಹಾಗಾಗಿ ಅವರು ಅವ್ರ ಜೊತೆ ಫುಲ್ ಪಿಕ್ಚರ್ ಮಾಡಿದ್ದೀವಿ.
ಸಾಹಸಿ.
ಹೌದು. ಅಲ್ಲಿ ಲಾಸ್ಟ್ ಎಪಿ ಕ್ಲೈಮ್ಯಾಕ್ಸ್ ಎಪಿಸೋಡಲ್ಲಿ ಕುದುರೆ ಆ ಯಮ್ಮನ ಎತ್ಕೊಂಡು ಹೋಗ್ಬಿಡ್ತು ನಂದಿ ಹಿಲ್ಸ್ ಮೇಲೆ.
ರಿಯಲಾಗೆ?
ರಿಯಲ್ ಆಗಿ ಆ ಯಮ್ಮ ಕುದುರೆ ಹಾರ್ಸ್ ರೈಡಿಂಗ್ ಮಾಡ್ಕೊಂಬರ್ಬೇಕು, ಏನು ಅಂತ ಎತ್ಕೊಂಡು ಹೋಗ್ಬಿಡ್ತು. ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಅವರು ಎಲ್ಲ ಕ್ಯಾಮ್ರಾಮ್ಯಾನು ಅವರು ಇವರು ಡೈರೆಕ್ಟ್ರು ಓಡೋಗಿ ಇಳಿಸಿ ಆ ಯಮ್ಮನ ಇಳಿಸಿ ಆಮೇಲೆ ಡೂಪಿಕ್ಕಿ ಕೆಲಸ ಮುಗಿಸಿದ್ರು ಅವರು.
ನಂದಿ ಬೆಟ್ಟ ನೋಡೋಬಿಡ್ತಾ?
ಅವು ಏ ಮೊದಲೇ ನಂದಿ ಬೆಟ್ಟ, ಕುದುರೆ ಬೇರೆ.
ಟಿಪ್ಪು ಡ್ರಾಪು, ಯಪ್ಪೋ,
ಏ ಭಾಳ ಕಷ್ಟ. ಈ ಕುದುರೆಗಳು ಹೆಂಗೆ ಅಂದರೆ ಅಷ್ಟು ಸೆನ್ಸಿಟಿವ್ ಕುದುರೆಗಳು. ನೀವು ಕೆಳಗೆ ಬಿದ್ದರೆ ತುಳಿಯಲ್ಲ ನಿಮ್ಮನ್ನು ನಾವು, ಅಷ್ಟು ನಿಯತ್ತಿನ ಪ್ರಾಣಿ ಅವು ಹಾರ್ಸ್. ಸುಮ್ಮನೆ ಕಣ್ಣಲ್ಲಿ ಹಿಂಗೆ ನೋಡ್ತಾವೆ ಹಿಂಗೆ ನಿಮ್ಮನ್ನು, ಗೊತ್ತಾಗ್ಬಿಡುತ್ತೆ ನೀವು ಕುದುರೆ ಓಡಿಸ್ತೀರೋ ಗೊತ್ತಾಗ್ಬಿಡುತ್ತೆ ಅವುಗಳಿಗೆ.
ಓ, ಬರೀ ಅಬ್ಸರ್ವೇಷನ್
ಅಬ್ಸರ್ವೇಷನ್ ಗೊತ್ತಾಗುತ್ತೆ, ನೀವು ಕುದುರೆ ಓಡಿಸೋರ ನೀವು ಕುದುರೆ ಓಡಿಸ್ತೀರೋ ಅಂತ ಗೊತ್ತಾಗ್ಬಿಡ್ತೈತೆ. ಅದ್ರ ಮೇಲೆ ಅದು ರಿಯಾಕ್ಟ್ ಮಾಡ್ಬಿಡ್ತೈತೆ. ಅದಕ್ಕೊಂದು ಲ್ಯಾಂಗ್ವೇಜ್ ಇರ್ತೈತೆ, ವಾಕ್ ವಾಕ್ ಅಂದರೆ ನಡೀತೈತೆ, gallop run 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 gallop gallop ಅಂದರೆ ಓಡ್ತೈತೆ. ಅದಕ್ಕೆ ಲ್ಯಾಂಗ್ವೇಜಸ್ಸು ಅದ್ರ ಪ್ರಕಾರವಾಗಿ ಕುದುರೆಗಳ ಮೇಲೆ ಮೇಘಮಾಲೆಯಲ್ಲಿ ಕುದುರೆ ಮೇಲೆ ಬೀಳೋ ಸೀನ್ಗಳೆಲ್ಲ ಐತೆ ನಮ್ಮದು. ಕುದುರೆ ಮೇಲಿಂದ ಫಾಲಿಂಗು, ಬ್ಯಾಕ್ ಫಾಲಿಂಗು ಆ ಶಾರ್ಟ್ ಇದೆ, ಚೆನ್ನಾಗಿದೆ. ಆ ಸುಣೋದ್ರ ಇನ್ನು ಹಗ್ಗ ಕೆಳ್ಕೊಂಡು ಹೋಗ್ತಾ ಇರ್ತೀನಿ, ಆ ಕುದುರೆ ಮೇಲಿಂದ ಬ್ಯಾಕ್ ಫಾಲಿಂಗ್ ಹಂಗೆ ಹಂಗೆ ಬೀಳೋದಂಗಿದೆ. ತುಂಬ ಕಷ್ಟಕರವಾದ ಕೆಲಸ.
ಬಂದ ಬಂದ ಮೇಘರಾಜ ನಮ್ಮ ಊರ ಕೆರೆ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.